ಈ ಮರದ ಅಡೆ ಸ್ವಲ್ಪ ಹೊತ್ತು ಕೂತರೂ ಸಾಕು, ನಿಮ್ಮ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಒಂದು ಒಳ್ಳೆ ಶುಶ್ರೂಷೆ ಸಿಗುತ್ತೆ ಅಂತ ಹೇಳ್ತಾರೆ. ಈ ಮರದ ಅಡೆ ಸ್ವಲ್ಪ ಹೊತ್ತು ಧ್ಯಾನ ಮಾಡೋದನ್ನು ರೂಢಿಸ್ಕೊಂಡ್ರೆ ಜ್ಞಾನೋದಯದವರೆಗೂ ಅನುಭವಗಳನ್ನು ಪಡಿಬಹುದು ಅಂತ ಸಾಕಷ್ಟು ಜನ ಸಾಧು ಸಂತರು ಇದ್ರ ಬಗ್ಗೆ ತಿಳಿಸಿದ್ದಾರೆ. ಈ ಮರದ ಅಡೆ ಕೂತ್ರೆ ನಕಾರಾತ್ಮಕ ಶಕ್ತಿಗಳು ಹೊರ ಹೋಗುತ್ತೆ ಅನ್ನೋದನ್ನು as a healer or therapist ನಾನು ಕೂಡ ಖಂಡಿತವಾಗಿಯೂ ನಂಬಿದ್ದೀನಿ. ಹಾಗಾದರೆ ಯಾವುದಪ್ಪ ಈ ಮರ, ಹೇಗೆ ಕೂತ್ಕೋಬೇಕು, ಯಾವಾಗ, ಇದರ ಲಾಭಗಳೇನು ತಿಳ್ಕೊಳ್ಳೋ ಆಸಕ್ತಿ ನಿಮಗಿದೆಯಾ? ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಮೂಲತೋ ಬ್ರಹ್ಮರೂಪೋಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತಃ ಶಿವರೂಪಾಯ ಅಂತ ನಮ್ಮ ಹಿರಿಯರು ನಮಗೆ ಶ್ಲೋಕವನ್ನು ಹೇಳ್ಕೊಟ್ಟಿರೋದು ನಿಮಗೆ ನೆನಪಿರಬಹುದು. ಎಸ್, ಒಂದೇ ಮರದಲ್ಲಿ ತ್ರಿಮೂರ್ತಿಗಳ ವಾಸ ಇದೆ ಅಂತ ಹೇಳಿ ಬೆಳಂಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಆ ಮರಕ್ಕೆ ನೀರೆರೆದು ದೀಪ ಹಚ್ಚಿ ಪ್ರದಕ್ಷಿಣೆ ಹಾಕಿದ್ರೆ ಎಷ್ಟೋ ನಕಾರಾತ್ಮಕ ಅಂಶಗಳು ನಮ್ಮಿಂದ ಬೇರ್ಪಡೆ ಆಗತ್ತೆ, ನಿಗೂಢವಾದ ಕಾಯಿಲೆಗಳು ವಾಸಿಯಾಗತ್ತೆ, ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಬಹುದು. ಅಥವಾ ಮದುವೆ ಆಗ್ತಾ ಇಲ್ಲ ಅಂದರೆ, ಎಕ್ಸಾಮ್ ಪಾಸ್ ಆಗಕ್ಕಾಗ್ತಾ ಇಲ್ಲ ಅಂದರೆ, ಫಾರಿನ್ಗೆ ಹೋಗಬೇಕು ಅಂದರೆ ವ್ರತದ ರೀತಿ ಕೆಲವು ದಿನಗಳ ಕಾಲ ಇದನ್ನು ಮಾಡಿ ಅಂತ ಹೇಳಿರೋದು, ಇದೆಲ್ಲ ನೀವು ಕೇಳೇ ಕೇಳಿರ್ತೀರ ಅಲ್ವಾ? ಎಸ್, ಇಷ್ಟೊತ್ತಾಗಲೇ ನೀವು ಈ ಚಮತ್ಕಾರಿ ಮರ ಯಾವುದು ಅಂತ ಗೆಸ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಾವು ಪೀಪಲ್ TREE ಅಥವಾ ಹರಳಿ ಮರ ಅಂತ ಹೇಳ್ತಾರೆ. ಎಸ್, ಈ ಒಂದು ಹರಳಿ ಮರದ ಅಮೋಘವಾದ ಲಾಭಗಳ ಬಗ್ಗೆ ನಾವೆಲ್ಲರೂ ಕೇಳೇ ಇದ್ದೀವಿ. ಮೊದಲು ಸಂಕ್ಷಿಪ್ತವಾಗಿ ಯಾವ ರೀತಿ ಇದು ನಮ್ಮ ದೇಹ ಮನಸ್ಸಿಗೆ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ ತಿಳ್ಕೊಂಡು, ತದನಂತರ ಆಧ್ಯಾತ್ಮಿಕವಾಗಿ ಇದರ ಲಾಭಗಳನ್ನು ತಿಳ್ಕೊಳ್ತಾ ನಾನು ನಿಮಗೆ ಒಂದು ಅದ್ಭುತವಾದ ಕ್ರಿಯೆಯನ್ನು ಹೇಳ್ಕೊಡ್ತೀನಿ. ಈ ಮರದ ಅಡೆ ನೀವು ಕೂತು ಅದನ್ನು ಮಾಡಿದ್ದೆ ಆದರೆ ಖಚಿತವಾಗಿ ನಿಮ್ಮ ಮನಸ್ಥಿತಿಯಲ್ಲಿ, ನಿಮ್ಮ ದೇಹದಲ್ಲಿ ಹರಿತಾ ಇರುವ ಪ್ರಾಣಶಕ್ತಿಯ ಪ್ರಮಾಣದಲ್ಲಿ ಅಥವಾ ನಿಮ್ಮಲ್ಲಿ ಫೀಲ್ ಆಗ್ತಾ ಇರೋ ಆ ಒಂದು ಪಾಸಿಟಿವ್ ವೈಬ್ಸಲ್ಲಿ ಹೆಚ್ಚು ಬದಲಾವಣೆಯನ್ನು ಅಥವಾ ಒಂದು ಪಾಸಿಟಿವ್ ಗ್ರೋತನ್ನು ನೀವು ಖಂಡಿತವಾಗಿಯೂ ಅನುಭವಿಸ್ಬೋದಾಗಿದೆ. ಎಸ್, ಸೊ ಈ ಒಂದು ಬೆಳಗ್ಗೆನೇ ಎದ್ದು ಹಳ್ಳಿ ಮರಕ್ಕೆ ನೀರೆರೆದು ಪ್ರದಕ್ಷಿಣೆ ಮಾಡಿ ಅಲ್ಲಿ ಸ್ವಲ್ಪ ಹೊತ್ತು ಕೂತು ದೀಪ ಹಚ್ಚಿ ಮಂತ್ರಗಳನ್ನು ಹೇಳಿ ಬನ್ನಿ ಅಂತ ಹೇಳ್ತಾರೆ. ಹಳ್ಳಿಗಳಲ್ಲಿ ಇದಕ್ಕೆ ನಿರ್ದಿಷ್ಟವಾದ ಕಟ್ಟೆಗಳನ್ನು ಕಟ್ತಾರೆ. ತುಂಬ ಜನಕ್ಕೆ ಇದು ಗೊತ್ತಿರಬಹುದು. ಬೇರೆ ಮರಗಳು ಫೋಟೋಸಿಂಥಸಿಸ್ ಟೈಮಲ್ಲಿ ಮಾತ್ರ ಆಮ್ಲಜನಕ ಅಥವಾ ಆಕ್ಸಿಜನ್ನ ರಿಲೀಸ್ ಮಾಡಿದ್ರೆ, ಹರಳಿ ಮರ ವಿಶೇಷವಾಗಿ ಅರ್ಲಿ ಮಾರ್ನಿಂಗ್ ಅವರ್ಸ್ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಮತ್ತು ರಾತ್ರಿ ಹೊತ್ತು ಅಥವಾ ಸಂಜೆಯ ಕಾಲದಲ್ಲೂ ಕೂಡ ಹೇರಳವಾಗಿ ಆಮ್ಲಜನಕವನ್ನು ರಿಲೀಸ್ ಮಾಡುತ್ತೆ. ಆದ್ದರಿಂದ ಇಷ್ಟು ಪರಿಶುದ್ಧವಾದ ಗಾಳಿಯನ್ನು ನಾವು ಬೆಳ್ಳಂಬೆಳಗ್ಗೆ ನಮ್ಮ ಶ್ವಾಸಕೋಶದೊಳಗಡೆ ತುಂಬಿಕೊಂಡ್ರೆ ಆ ಒಂದು ಪ್ರಾಣಶಕ್ತಿ ಏನು ಹೆಚ್ಚುತ್ತೆ ಸಹಜವಾಗಿ ನಮ್ಮ ದೇಹದಲ್ಲಿ, ಅದರಿಂದನೇ ಎಷ್ಟೋ ನಕಾರಾತ್ಮಕ ಅನಾರೋಗ್ಯಕರ ಅಂಶಗಳು ಹೊರಗಡೆ ಹೊರಟೋಗುತ್ತೆ.
ಟಾಕ್ಸಿನ್ಸ್ ರಿಲೀಸ್ ಆಗುತ್ತೆ. ಸೊ ನ್ಯಾಚುರಲಿ ಒಳ್ಳೆದಾಗಕ್ಕೆ ಶುರುವಾಗುತ್ತೆ. ಯಾಕಂದರೆ ಈ ಪ್ರಾಣ ಅನ್ನೋದು, ಈ ಪಾಸಿಟಿವಿಟಿ ಅನ್ನೋದು ಅಥವಾ ಧನಾತ್ಮಕ ಶಕ್ತಿ ಅಂತ ನಾವು ಏನು ಕರಿತೀವಿ, ಅದು ನಮ್ಮಲ್ಲಿ ಹೇರಳವಾಗಿ ಇದ್ದಿದ್ದೇ ಆದರೆ ಅದು ಹೆಚ್ಚು ಹೆಚ್ಚು ಧನಾತ್ಮಕತೆಯನ್ನು ಅಥವಾ ಪಾಸಿಟಿವಿಟಿಯನ್ನು ನಮ್ಮ ಲೈಫಿಗೆ ಅಟ್ರಾಕ್ಟ್ ಮಾಡುತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತಿದೆ. ಸೊ ಒಂದು ಮ್ಯಾಗ್ನೆಟ್ ಇನ್ನೊಂದು ಮ್ಯಾಗ್ನೆಟ್ ಅಟ್ರಾಕ್ಟ್ ಮಾಡೋ ಥರ ನನಗಿದು ಬೇಕು ಅಂತ ನಾವು ಸಂಕಲ್ಪ ತೊಟ್ಟಾಗ ನಮ್ಮ ಒಳಗಡೆ ಆ ಧನಾತ್ಮಕ ಬದಲಾವಣೆಗಳನ್ನು ಮಾಡಿಕೊಂಡು ಆ ಚೈತನ್ಯವನ್ನು ತುಂಬಿಕೊಂಡಾಗ ಅದಕ್ಕೆ ಅನುಗುಣವಾದ ಫ್ರೀಕ್ವೆನ್ಸಿ ಅಥವಾ ವೈಬ್ರೇಷನ್ ಅಥವಾ ಪಾಸಿಟಿವಿಟಿ ಅಥವಾ ಆಸೆ ಅಥವಾ ಸಂಕಲ್ಪ ಅಥವಾ ಗೋಲ್ ಅದಕ್ಕೆ ಅಟ್ರಾಕ್ಟ್ ಆಗುತ್ತೆ ಅನ್ನೋದು ಸಿಂಪಲ್ ಲಾಜಿಕ್ ಅಲ್ವಾ? ಎಸ್. ಬಟ್ ಈ ಲಾಭಗಳು ಪೀಪಲ್ TREE ಅಥವಾ ಹರಳಿ ಮರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟಕ್ಕೆ ಖಂಡಿತ ಸೀಮಿತ ಆಗಿಲ್ಲ. ಯಾಕೆಂದರೆ ಗೌತಮ ಬುದ್ಧರಿಂದ ಹಿಡಿದು ಹಲವಾರು ಜನ ಸಾಧು ಸಂತರು ಹರಳಿ ಮರದ ಕೆಳಗೆ ಕೂತು ಜ್ಞಾನೋದಯದ ಅನುಭವವನ್ನು ಪಡೆದಿದ್ದಾರೆ ಅನ್ನೋ ಕತೆ ನಮಗೆ ಗೊತ್ತೇ ಇದೆ ಅಲ್ವಾ? ಎಸ್. ಯಾಕಂದರೆ ಈ ಮರದ ವಿಶೇಷತೆನೇ ಅದು ಅಂತ ಹೇಳ್ತಾರೆ. ಯಾರು ಈ ಮರದ ಬಳಿ ಹೆಚ್ಚು ಸಮಯ ಕಳೀತಾರೋ ಕಾನ್ಷಿಯಸ್ ಆಗಿ ಅಫ್ಕೋರ್ಸ್ ಅವರಲ್ಲಿ Stress ಲೆವೆಲ್ಸ್ ಕಮ್ಮಿ ಆಗೋದು, Anxiety ರೆಡ್ಯೂಸ್ ಆಗೋದು ಅಥವಾ ಪ್ಯಾನಿಕ್ಗೆ ಒಳಗಾಗುವಂತಹ ಒಂದು ನೆಗೆಟಿವ್ ಮೈಂಡ್ಸೆಟ್ಟಿಂದ ಹೊರಗಡೆ ಬರೋದು ತುಂಬ ಈಸಿ ಆಗುತ್ತೆ. ಯಾಕೆಂದರೆ ಈ ಮರದ Aura Energy ಯಿಂದ ನ್ಯಾಚುರಲ್ ಆಗಿ ಮೈಂಡ್ ಕಾಮ್ ಆಗಿಬಿಡುತ್ತೆ ಅಂತ ಸಾಕಷ್ಟು ಜನ ಅವರ ಅನುಭವದಲ್ಲಿ ಹೇಳಿದ್ದಾರೆ. ವೀಕ್ಷಕರೇ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಸಾಕಷ್ಟು ಜನ ಸಂಶೋಧಕರು ಹಲವಾರು ಪುಸ್ತಕಗಳನ್ನು ತಮ್ಮ ರಿಸರ್ಚ್ ಬೇಸಲ್ಲಿ ಎಷ್ಟೋ ರೀತಿಯ ಆಧ್ಯಾತ್ಮಿಕ ಅನುಭವಗಳನ್ನು ಮತ್ತು ಮರಗಳು ಕೇವಲ ಏನೋ ಒಂದು ಚಿಕ್ಕದೊಂದು ಕೆಲಸ ಮಾಡೋಕ್ಕಷ್ಟೇ ಭೂಮಿಯಲ್ಲಿರೋದಲ್ಲ, ಅವರು ಒಂದು ಡೀಪ್ ಲೆವೆಲಲ್ಲಿ ಕನೆಕ್ಟ್ ಆಗ್ತಾರೆ, ನಮ್ಮ ಇಮೋಷನ್ಸು, ನಮ್ಮ Energy, ನಮ್ಮ ನೀಡನ್ನ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿ ತುಂಬ ಆಳವಾದ ಸಂಶೋಧನೆ ಮಾಡಿ ಉಲ್ಲೇಖ ಮಾಡಿದ್ದಾರೆ. ಆ ಒಂದು ಅನುಭವದ ಮೇರೆಗೇನೆ ಎಷ್ಟೋ ಕ್ರಾನಿಕ್ ಡಿಸೀಸಸ್ಗಳನ್ನು ಮರದ ಜೊತೆಯಲ್ಲಿ ನಾವು ಒಂದು ಡೀಪರ್ ಲೆವೆಲಲ್ಲಿ ಜಾಗೃತವಾಗಿ ಸಂಪರ್ಕ ವಹಿಸ್ತಾ ಅದರಿಂದ ಹೊರಗಡೆ ಬರ್ಬೋದು ಅಂತ ಹೇಳ್ತಾರೆ. ಇಲ್ಲಿ ನಾನು ಈ ಥರ ಹೇಳ್ತಾ ಇದ್ದಾಗ ಕೆಲವ್ರಿಗೆ ಅನ್ನಿಸ್ಬಹುದು, ಅಯ್ಯೋ ನಮ್ಮನೆ ಅಂಗಳದಲ್ಲೇ ಈ ಮರ ಇದೆ, ನಂಗೆ ಮಾತ್ರ ಈ ಕಾಯಿಲೆ ಬಂದ್ಬಿಟ್ಟಿದೆಯಲ್ಲ ಯಾಕೆ ಅಂತ. <laughs> ನಾನು ಈ ಹಿಂದೆ ಪ್ರಾಬ್ಲಮ್ ಇದನ್ನು ಹೇಳಿರ್ತೀನಿ. ನಾನು ಒಂದ್ಸತಿ ನೇಪಾಲಿಗೆ ಲುಂಬಿನಿ ಅಂದರೆ ಗೌತಮ ಬುದ್ಧ ಹುಟ್ಟಂತಹ ಜಾಗಕ್ಕೆ ಹೋಗಿದ್ದೆ ತುಂಬ ವರ್ಷಗಳ ಹಿಂದೆ. ಏನು ಕಠ್ಮಂಡು ಅಂತೆಲ್ಲ ಹೇಳ್ತೀವಿ ಸಿಟಿ, ಅಲ್ಲಿಂದ ತುಂಬ ದೂರ ಇದೆ ಅದು. ಆ ಒಂದು ಜಾಗದಲ್ಲಿ ಕೂತು ಬುದ್ಧನ ಬರ್ತ್ ಪ್ಲೇಸ್ ಅಂತ ತುಂಬ ಎಕ್ಸೈಟ್ಮೆಂಟ್ ನನಗೆ. ಧ್ಯಾನ ಮಾಡ್ತಾ ಅಲ್ಲಿದ್ದ ಆ ವೈಬ್ಸು, ಆ ಪಾಸಿಟಿವಿಟಿ, ಆ ಪರಮಾನಂದ ನನ್ನ ಎದೆಯಲ್ಲಿ ಸಂಭವಿಸ್ತಾ ಇದ್ದಂಥ ಸಂಭ್ರಮದಲ್ಲಿ ಹೀಗೆ ಗೌತಮ ಬುದ್ಧನ Energy ಜೊತೆ ಒಂದು ಸಂದರ್ಶನದ ರೀತಿ ಮಾತಾಡ್ತಾ, ಯಾಕಪ್ಪ ಬುದ್ಧ ನನ್ನನ್ನು ಯಾವುದೋ ಮೆಟ್ರೋಪಾಲಿಟನ್ ಸಿಟಿಲಿ ಜನ್ಮ ಕೊಟ್ಬಿಟ್ಟಿದ್ಯಾ, ನೀನು ಜನ್ಮ ತಾಳ್ದಂಥ ಈ ಊರಲ್ಲಿ ಇಷ್ಟು Energy ಇದೆಯಲ್ಲ, ಇಲ್ಲೇ ನಾನು ಹುಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ ಅಂತ ಹಾಗೆ ಮುಗ್ಧವಾಗಿ ಧ್ಯಾನದಲ್ಲಿ ಮಾತಾಡೋ ಥರದ ಅನುಭವ ಆಯಿತು. ಆಗ ಬುದ್ಧ ನನ್ನ ಮನಸ್ಸಿಗೆ ಗೋಚರ ಆದಂತಹ ಸಂದೇಶ, ಇಲ್ಲೇ ಈ ಊರಲ್ಲೇ ಇದ್ದಾರಲ್ಲ, ಹುಟ್ಟಿ ಬೆಳೆದಿದ್ದಾರಲ್ಲ, ಅವರೆಲ್ರಿಗೂ ಜ್ಞಾನೋದಯ ಆಗೋಗಿದ್ಯಾ ಹಾಗಾದರೆ? ಇಲ್ಲ ಅಲ್ವಾ? ಸಿಟಿಲಿ ಹುಟ್ಟಿರೋರು ಯಾರಿಗೂ ಒಳ್ಳೆ ಬುದ್ಧಿ ಅಥವಾ ಜ್ಞಾನೋದಯ ಅಥವಾ ಆಧ್ಯಾತ್ಮಿಕ ಅನುಭವ ಆಗಿಲ್ವಾ? ಆಗಿದೆ ಅಲ್ವಾ? ಆದ್ದರಿಂದ ಇದು ನನ್ನ ಹತ್ರ ಇದೆ, ನಾನು ಅದನ್ನೇ ಬೆಳೆಸ್ತಾ ಇದ್ದೀನಿ, ಆದ್ದರಿಂದ ನನಗೆ ಇದ್ರ ಬಗ್ಗೆ ಡೌಟು, ಯಾಕಂದರೆ ನನಗೆ ಫಸ್ಟ್ ಆಗ್ಬಿಡ್ಬೇಕಾಗಿತ್ತಲ್ಲ ಇದರಿಂದ ಬೆನಿಫಿಟ್ಟು ಅಂತ ಉಡಾಫೆಲ್ ಮಾತಾಡೋರು ತುಂಬ ಜನ ಇದ್ದಾರೆ. ಅವ್ರೆಲ್ರಿಗೂ ಇದೇ ಉತ್ತರ. ಅದು ಅಲ್ಲೇ ಇದ್ದರೂ, ನಿಮ್ಮ ಜೊತೆಲೇ ಇದ್ದರೂ, ನಿಮ್ಮ ಬಳಿಲೇ ಇದ್ದರೂ, ನೀವು ಅದ್ರ ಜೊತೆ ಕಾನ್ಷಿಯಸ್ ಆಗಿ ಕನೆಕ್ಷನ್ ಕ್ರಿಯೇಟ್ ಮಾಡದೇ ಇದ್ದರೆ ಅದರಿಂದ ನಿಮಗೆ ಲಾಭ ಖಂಡಿತ ಆಗಲ್ಲ. ಇದು ಹೇಗೆ ಅಂದರೆ, ಮ್ಯೂಸಿಕ್ Therapy ಅಂತ ಮಾಡ್ತಾರೆ. ಮ್ಯೂಸಿಕ್ಕಿಂದ ಎಷ್ಟೋ ಕಾಯಿಲೆಗಳು ವಾಸಿ ಆಗುತ್ತೆ ಅನ್ನೋದನ್ನು ರಿಸರ್ಚ್ ಮಾಡಿ ಪ್ರೂವ್ ಮಾಡಿದ್ದಾರೆ. ನಾನು ಅದೇ ಇನ್ಸ್ಟ್ರೂಮೆಂಟ್ ಪ್ಲೇ ಮಾಡ್ತೀನಿ, ನನಗೆ ಯಾಕೆ ಈ ಕಾಯಿಲೆ ಬಂತು ಅಂತ ಯಾರಾದರೂ ಹೇಳಿದ್ರೆ ನಾವೇನು ಉತ್ತರ ಕೊಡಬಹುದು? ಆ ಒಂದು ಕಾಯಿಲೆಗೆ ಇದು Therapy ಅನ್ನೋ ರೀತಿಯಲ್ಲಿ, ಒಂದು Healing ವೈಬ್ಸ್ ರೀತಿಯಲ್ಲಿ ತಾವು ಅದ್ರ ಜೊತೆಲಿ ಇಂಡಲ್ಜ್ ಆಗಿಲ್ಲ, ಆದ್ದರಿಂದ ಅದರ ಲಾಭ ಬರಲ್ಲ ಅಂತ ನಾವು ಹೇಳಬಹುದು. ಈಗ ನೃತ್ಯದಿಂದ, ಮುದ್ರೆಗಳಿಂದ ಸಾಕಷ್ಟು ಮೆರಿಡಿಯನ್ಸ್ ಮೇಲೆ ಅದು ಆ್ಯಕ್ಟ್ ಮಾಡುತ್ತೆ, ಮುದ್ರೆಗಳಿಂದ ಎಷ್ಟೋ ಬದಲಾವಣೆಗಳಾಗತ್ತೆ, ಅದರಿಂದ ಲಾಭ ಬರುತ್ತೆ ಅಂತ ನಾವು ಹೇಳ್ತೀವಿ. ಹಾಗಾದರೆ ಡ್ಯಾನ್ಸರ್ಗೆ ಯಾರಿಗೂ ಕಾಯಿಲೆನೇ ಬರಲ್ವಾ ಅಂತ ಹೇಳಿದ್ರೆ ನಾವೇನು ಹೇಳೋಕ್ಕಾಗತ್ತೆ? ಎಸ್, ಇದೇ ಅದಕ್ಕೂ ಉತ್ತರ. ಆದ್ದರಿಂದ ನಿಮ್ಮ ಮನೆ ಅಂಗಳದಲ್ಲೇ ಮರ ಇದ್ದರೂ ನೀವು ಸಂಪರ್ಕ ವಹಿಸಿದಿರ ಅದ್ರ ಜೊತೆ ಜಾಗೃತವಾಗಿ ಅನ್ನೋ ಒಂದು ದೊಡ್ಡ ಪ್ರಶ್ನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ, ಸೊ that ನೀವು ಒಂದು ಕ್ರಿಸ್ಟಲ್ಲು, ಒಂದು TREE, ಒಂದು ಪ್ಲ್ಯಾಂಟ್, ಒಂದು ಫ್ಲವರ್ ಅಥವಾ ನಮ್ಮ ಮನೇಲಿರೋ ಒಂದು ಫೋಟೋ ಯಾವುದ್ರ ಜೊತೆಯಲ್ಲೂ ಹೇಗೆ ಕಾನ್ಷಿಯಸ್ ಆಗಿ ಸಂಪರ್ಕ ಬೆಳೆಸ್ಕೊಂಡು ಅದನ್ನೂ ಕೂಡ ಒಂದು ಅಮೋಘವಾದ ಮಾಧ್ಯಮವನ್ನಾಗಿ ಮಾಡ್ಕೊಳ್ಬಹುದು ಎಲ್ಲ ಲಾಭಗಳನ್ನು ಪಡ್ಕೊಳ್ಳೋಕೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ. ಮನೆಯಲ್ಲಿ ಹೆಂಡತಿ ಇರ್ತಾರೆ, ಅವರಿಗೆ ನೀವು ಏನೋ ಕೊಡಿಸ್ತೀರಾ, ಹೊರಗಡೆ ಕರ್ಕೊಂಡು ಹೋಗ್ತೀರಾ, ಮತ್ತೊಂದು ಮಾಡ್ತೀರಾ, ಇನ್ನೊಂದು ಮಾಡ್ತೀರಾ, ಪ್ರತಿ ಬರ್ಡೇಗೂ ದೊಡ್ಡ ದೊಡ್ಡ ಗಿಫ್ಟ್ಗಳನ್ನೇ ಕೊಡ್ತೀರಾ ಇತ್ಯಾದಿ. ಆದರೂ ಆ ಮನೆ ಹೆಂಡತಿ, ಅಯ್ಯೋ ಅದೆಲ್ಲ ಇರಲಿ ಪರವಾಗಿಲ್ಲ, ಓಕೆ ಕೊಡಿಸ್ತಾರೆ ಇಲ್ಲ ಅಂತಲ್ಲ, ಆದರೆ ನನ್ನ ಜೊತೆ ಒಂದು ಇಮೋಷ್ನಲ್ ಕನೆಕ್ಟೇ ಇಲ್ಲ ಇವ್ರಿಗೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನನ್ನ ಹತ್ರ ಯಾಕತ್ತೆ ಅಂತ ಕೇಳಲ್ಲ, ಅಥವಾ ನನ್ನ ಖುಷಿಯಲ್ಲಿ ಭಾಗವಹಿಸಬೇಕು ಅಂತ ಅವ್ರಿಗೆ ಅನ್ಸೋದೇ ಇಲ್ಲ, ಅವ್ರ ಪಾಡಿಗೆ ಅವ್ರ ಲೋಕದಲ್ಲಿ ಇರ್ತಾರೆ, ಮೊಬೈಲ್ ನೋಡ್ಕೊಂಡಿರ್ತಾರೆ, ಆ ಒಂದು ಕನೆಕ್ಟೇ ಇಲ್ಲ, ಅದರಿಂದ ನಾನು ಇವ್ರ ಜೊತೆ ಖುಷಿಯಾಗಿಲ್ಲ ಅಂತ ಹೇಳ್ತಾರಲ್ವ. ಆದ್ದರಿಂದ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಕಾನ್ಷಿಯಸ್ ಇನ್ವಾಲ್ವ್ಮೆಂಟ್, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನಮ್ಮೂರಲ್ಲಿ ಜಮೀನಿದೆ, ಎಷ್ಟೋ ಮರ ಇದೆ, ನಮ್ಗೆ ಯಾಕೆ ಸಮಸ್ಯೆ ಅನ್ನೋ ಥರ ಪೆದ್ದಾಗಿ ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ ಅಷ್ಟೆ. ರೈಟ್. ಸೊ ನಾನಾಗಲೇ ಹೇಳ್ತಾ ಇದ್ದೆ, ಪ್ರಪಂಚದಾದ್ಯಂತ ಸಾಕಷ್ಟು ಸಂಶೋಧನೆಗಳಿದೆ ಅಂತ. ಅದರಲ್ಲಿ ಮೆನ್ಷನ್ ಮಾಡಿರೋ ಕೆಲವೊಂದು ಲಾಭಗಳಲ್ಲಿ ಒಂದು ಅತ್ಯಂತ ಮುಖ್ಯವಾದ ಲಾಭ ಏನು ಅಂದರೆ, ಈ ಒಂದು ಪೀಪಲ್ TREE ನಮ್ಮನ್ನು ಸುಲಭವಾಗಿ ಪ್ರೆಸೆಂಟ್ ಮೊಮೆಂಟಲ್ಲಿ ಗ್ರೌಂಡ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಮನುಷ್ಯನ ಮನಸ್ಸಿಗೆ ಅತ್ಯಂತ ಕಷ್ಟಕರವಾದಂತಹ ಅನುಭವ ಯಾವ್ದು ಹೇಳಿ? ಪಾಸ್ಟ್ ಬಗ್ಗೆ ಯೋಚನೆ ಮಾಡದೆ, ಫ್ಯೂಚರ್ ಬಗ್ಗೆ ತಲೆ ಕೆಡಿಸ್ಕೊಳ್ದೆ, ಇಲ್ಲಿ ಈ ಕ್ಷಣದಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ಇಂಡಲ್ಜ್ ಮಾಡ್ಕೊಳ್ಳೋದು ಮೋಸ್ಟ್ ಟೀಡಿಯಸ್ ಕೆಲಸ ಆಗೋಗ್ಬಿಡುತ್ತೆ ಬೆಳೀತಾ ಬೆಳೀತಾ. ಆ್ಯಂಡ್ ಅದನ್ನು ನಿಲ್ಸೋಕ್ಕೆ ಆಗದೆ ಅದನ್ನು ಒಂದು ಮಾನಸಿಕ ಕಾಯಿಲೆಯಾಗಿ ನಾವೇ ಕನ್ವರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಈ ಥರದೊಂದು ಹೈ ಸ್ಪಿರಿಚುವಲ್ ವ್ಯಾಲ್ಯೂ ಇರುವಂತಹ ಮರಗಳ ಬಳಿಯಲ್ಲಿ ಕುಳಿತಾಗ ಸಂಪೂರ್ಣವಾಗಿ ಅಲ್ಲೇ ಆ ಪ್ರಶಾಂತತೆಯಲ್ಲೇ ತನ್ನನ್ನು ತಾನು ಒಂದು ಮಾಡ್ಕೊಳ್ಳೋಕೆ ಅತ್ಯಂತ ಲಾಭದಾಯಕವಾದಂಥ ಒಂದು ಶಕ್ತಿ ಅದರಿಂದ ಎಮಿಟ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಥೆರಪಿಸ್ಟ್ ಆಗಿ ನಾನು ಇದನ್ನು ಖಂಡಿತ ಹೇಳಬೇಕು. ಎಷ್ಟೋ ಸತಿ ನಾನು ಇದನ್ನು ವೀಡಿಯೋಸಲ್ಲಿ ಹೇಳಿದ್ದೀನಿ, ಚಿಕ್ಕ ಚಿಕ್ಕ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಒಂದು ಮರವನ್ನು ಅಪ್ಕೊಂಡಾಗ, ತಬ್ಕೊಂಡಾಗ ಆ ಒಂದು ಮರ ತನ್ನ Energy ಸಿಸ್ಟಮಲ್ಲಿ ಏನು ಬ್ಯಾಲೆನ್ಸ್ಡ್ ಆಗಿ ಪ್ರಕೃತಿಯಿಂದ ಹೇರಳವಾಗಿ ಪ್ರಾಣಶಕ್ತಿ, ದೈವಿ ಶಕ್ತಿಯನ್ನು ಹೀರ್ಕೊಳ್ಳೋದು, ಮತ್ತೆ ಭೂಮಿಗೆ ಪಾಸ್ ಮಾಡೋದು, ಮತ್ತೆ ಭೂಮಿಯಿಂದ ತಗೊಳ್ಳೋದು, ಮತ್ತೆ ಕನೆಕ್ಟ್ ಮಾಡೋದು, ಈ ಥರ ಕಾನ್ಸ್ಟೆಂಟಾಗಿ ಒಂದು ಯೂನಿಫಾರ್ಮ್ ಕನ್ಸಿಸ್ಟೆಂಟ್ ಚೈನ್ ರನ್ ಆಗ್ತಾ ಇರುತ್ತೆ. ಅದನ್ನು ನಾವು ತಬ್ಕೊಂಡು ಅಪ್ಕೊಂಡಾಗ ನಮ್ಮಲ್ಲಿ ಅದು ನೀಟಾಗಿ ಏನೇನು ಡಿಫೆಕ್ಟ್ಸ್ ಇದೆಯೋ, ಇಂಬ್ಯಾಲೆನ್ಸಸ್ ಇದೆಯೋ, ಬ್ಲಾಕೇಜಸ್ ಇದೆಯೋ ಅದನ್ನು ರೆಕ್ಟಿಫೈ ಮಾಡಿ ಸರಿ ಮಾಡಿ ಆ ರಿದಮನ್ನು ನಮ್ಮಲ್ಲಿ ಕ್ರಿಯೇಟ್ ಮಾಡೋಕೆ ಆ ಮರ ಸಹಾಯ ಮಾಡುತ್ತೆ. ಸೊ ಎಲ್ಲೆಲ್ಲಿ ಅಡೆತಡೆಗಳಿದೆ, ನೀವು ನನ್ನ ಹತ್ರ ಚಿಕಿತ್ಸೆಗೆ ಬಂದಿದ್ರೆ ನಾವು ಕಿರ್ಲಿಯನ್ Aura ಫೋಟೋಗ್ರಫಿ ಅಂತ ಮಾಡಿರ್ತೀವಿ. ಅದರಲ್ಲಿ ಆರಾದಲ್ಲಿ ಕಟ್ಸು, ಸ್ಕ್ರ್ಯಾಚಸ್ಸು, ಬ್ಲಾಕೇಜಸ್ಸು, ಗ್ಯಾಪ್ಸ್ನೆಲ್ಲ ನಾನು ಮಾರ್ಕ್ ಮಾಡಿ ತೋರಿಸಿರ್ತೇನೆ ನಿಮಗೆ. ಸೊ ಆ ಎಲ್ಲ ಇಂಬ್ಯಾಲೆನ್ಸಸ್ಸನ್ನು to a large extent heal ಮಾಡುವಂಥ ಒಂದು ಕರುಣಾಮಯಿ Healing Energy ಯನ್ನು ಕೂಡ ಅದು ದಯಪಾಲಿಸುತ್ತೆ. ಆದರೆ ನೀವು ಅದನ್ನು ಒಂದು ಧ್ಯಾನದ ರೀತಿ ಕನ್ಸಿಸ್ಟೆಂಟಾಗಿ ಸಂಪೂರ್ಣ ಪ್ರೀತಿ, ನಂಬಿಕೆ ಮತ್ತು ಜಾಗೃತವಾಗಿ ರೂಢಿಸ್ಕೊಳ್ಬೇಕಾಗತ್ತೆ ಅನ್ನೋದು ಇಲ್ಲಿ ಅತ್ಯಂತ ಮುಖ್ಯವಾದ ವಿಷಯ. ಸೊ ಇದು ಒಂದು ಕಡೆ ಆದರೆ ಎಷ್ಟೋ ಸಂಶೋಧನೆಗಳು ಕ್ರಾನಿಕ್ ಡಿಸೀಸಸ್ಗಳಿಂದ ಹೇಗೆ ತನ್ನ ಪೇಷಂಟ್ಗಳು ಹೊರಗಡೆ ಬರ್ತಾ ಹೋದ್ರು ಮರದ ಸಂಪರ್ಕದಿಂದ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವು ಸಾಕಷ್ಟು ರಿಸರ್ಚ್ ಇದೆ, ನೀವು ನೋಡ್ಕೊಳ್ಬಹುದು ಇಂಟರ್ನೆಟ್ಟಲ್ಲಿ. ಇದು ಒಂದು ಕಡೆ ಆಯಿತು. ಇನ್ನು ಅತ್ಯಂತ ಮುಖ್ಯವಾಗಿ ನಾನಿಲ್ಲಿ ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷ ಕ್ರಿಯೆಯನ್ನು ಹೇಳ್ಕೊಡ್ತೀನಿ. It is so amazing that ಇದರ ಲಾಭವನ್ನು ನೀವು ಪಡೆಯೋದ್ರ ಜೊತೆಯಲ್ಲಿ ಆ ಒಂದು ಡಿವೈನ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸ್ಬೇಕು. ರೈಟ್. ಸೊ ಹಳ್ಳಿ ಮರ ಇರಬಹುದು, ಅಥವಾ ನಿಮ್ಮ ಮನೆ ಹತ್ರ ಇರೋ ನಿಮಗೆ ಇಷ್ಟ ಆಗೋ ಅದು ನೀಮ್ TREE ಇರಬಹುದು, ಅಥವಾ ಬ್ಯಾನಿಯನ್ TREE ಇರಬಹುದು, ಪ್ರಿಫರಬಲಿ ಪೀಪಲ್ TREE ಹತ್ರ ಕೂತು ನಿಮ್ಮ ದೇಹದಲ್ಲಿ 72,000ಕ್ಕಿಂತ ಹೆಚ್ಚು ಸೂಕ್ಷ್ಮ ನಾಡಿಗಳಿದೆಯಲ್ಲ, ಆ ಒಂದು ಮೆರಿಡಿಯನ್ಸ್, ಆ ನಾಡಿಗಳು ಹೇಗೆ ಹರಿತಾ ಇದೆ ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ, ಕಲ್ಪನೆ ಮಾಡ್ಕೊಳ್ಳಿ. ನಾವು ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಪಿಕ್ಚರ್ ಥರನೇ ನಿಮ್ಮಲ್ಲೂ ಇದೆ ಅನ್ನೋದನ್ನು ಕಲ್ಪನೆ ಮಾಡ್ಕೊಳ್ಳಿ. ಆ ತಲೆ ಕೂದಲಕ್ಕಿಂತ ಸಣ್ಣಗಿರೋ ತೆಳ್ಳಗಿರೋ ಆ ಮೆರಿಡಿಯನ್ ಚಾನೆಲ್ಸಲ್ಲಿ, ಆ ನಾಡಿಗಳ ಆ ಚಾನೆಲ್ಗಳಲ್ಲಿ ಪ್ರಾಣಶಕ್ತಿ ಯಥೇಚ್ಛವಾಗಿ ಯೂನಿಫಾರ್ಮ್ ಆಗಿ ಆ ಒಂದು ಪೀಪಲ್ ಟ್ರೀಯ ಒಂದು ಕೃಪೆಯಿಂದ ಆ Healing Energy ನಿಮ್ಮಲ್ಲಿ ಹರಿತಾ ಇದೆ ಅಂತ ಕನೆಕ್ಟ್ ಮಾಡ್ಕೊಳ್ಳುವಂಥ ಒಂದು ಕ್ರಿಯೆಯನ್ನು ಮಾಡಿ. ಇದನ್ನು ದಿನ 2-2 ನಿಮಿಷ ಮಾಡಿ ಒಂದು ತಿಂಗಳಾದಮೇಲೆ ನಿಮ್ಮ ಮೈಂಡ್ ಹೇಗಿದೆ, ಯಾಕಂದರೆ ತುಂಬ ಜನ ಮೈಂಡ್ ಯಾವಾಗಲೂ ಡಲ್ ಆಗಿರುತ್ತೆ, ನಾನು ತುಂಬ ಲೇಸಿ ಆಗಿರ್ತೀನಿ, ನನಗೆ ಯಾವಾಗಲೂ ನೆಗೆಟಿವ್ ಅನಿಸುತ್ತೆ, ಅದು ಇದು ಏನೇನೋ ಸಿಂಪ್ಟಮ್ಸ್ ಹೇಳ್ತಾರಲ್ಲ.
ನೇಚರ್ಕ್ಕಿಂತ ಬೆಸ್ಟ್ ಟೆಂಪಲ್, ನೇಚರ್ಕ್ಕಿಂತ ಬೆಸ್ಟ್ ಗಾಡ್, ನೇಚರ್ಕ್ಕಿಂತ ಬೆಸ್ಟ್ Healer ಇರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಎಲ್ಲ ದೊಡ್ಡ ದೊಡ್ಡ ಜ್ಞಾನೋದಯ ಪಡೆದಂತಹ ಸಾಧು ಸಂತರು ಪ್ರಕೃತಿಯಲ್ಲೇ ಜ್ಞಾನೋದಯ ಪಡೆದಿರೋದು ಅನ್ನೋದನ್ನು ನಾವು ಮರಿಬಾರ್ದು. ನನ್ನ ಅನಿಸಿಕೆಯಲ್ಲಿ ದೇವಸ್ಥಾನಕ್ಕಿಂತ ಹೆಚ್ಚು ದೇವರನ್ನ, ಯಾವುದೇ ಚಿಕಿತ್ಸಾ ಕೇಂದ್ರಕ್ಕಿಂತ ಹೆಚ್ಚು ಚಿಕಿತ್ಸೆಯನ್ನ ನೀವು ಪ್ರೀತಿಯಿಂದ ಜಾಗೃತವಾಗಿ ಕನೆಕ್ಟ್ ಆದರೆ ಪ್ರಕೃತಿಯಲ್ಲೇ ಪಡಿಬಹುದು ಅನ್ನೋದು ನನ್ನ ಭಾವನೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಆಪ್ತರಲ್ಲಿ ಹಂಚ್ಕೊಳ್ಳಿ. ನಿಮ್ಮ ಅನುಭವವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ನಮ್ಮ Dr Purvi Jayaraj ಕನ್ನಡ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.